ನಮಸ್ಕಾರ, ನಾನು ವಿಜಯ್ ಕಾರ್ಲ. ಮಳೆಗಾಲದ ಯಾವುದೇ ಕಾರ್ಯಕ್ರಮ ಇರಲಿ, ಕೃಷಿ ಚಟುವಟಿಕೆ ಇರಲಿ, ಕೈಗೊಳ್ಳುವ ಪ್ರವಾಸ ಇರಲಿ, ಇತರ ಯಾವುದೇ ಕೆಲಸವಿರಲಿ, ಮನದಲ್ಲಿ ಮೂಡುವ ಮೊದಲ ಪ್ರಶ್ನೆ, ಇವತ್ತು ಮಳೆ ಇರಬಹುದೇ ಅಥವಾ ನಾಳೆ ಬಿಸಿಲು ಇರಬಹುದಾ? ಇಂದು ಹವಾಮಾನದ ಮುನ್ಸೂಚನೆ ತಿಳಿಯಲು ಒಂದಲ್ಲ ಎರಡಲ್ಲ, ಹತ್ತು ಹಲವು ತಂತ್ರಜ್ಞಾನಗಳಿವೆ. ಭಾರತೀಯ ಹವಾಮಾನ ಇಲಾಖೆ IMD, Wunderground, AccuWeather, Skymet, Google weather forecast, Windy ಹೀಗೆ ಅನೇಕ ಆಯ್ಕೆಗಳು ನಮ್ಮ ಮುಂದಿವೆ. ವೆದರ್ ಫೋರ್ಕಾಸ್ಟ್ ನೀಡುವ ಈ ಎಲ್ಲ ಆಯ್ಕೆಗಳು ಕ್ಲಿಷ್ಟಕರವಾದ ಅಥವಾ ಹೈಲಿ ಸೊಫಿಸ್ಟಿಕೇಟೆಡ್ ಡೇಟಾ ಮಾಡೆಲ್ಗಳನ್ನು ಬಳಸುತ್ತದೆ. ಗೂಗಲ್ ವೆದರ್ ತಾನೇ ಡೆವಲಪ್ ಮಾಡಿರುವ ಮೆಟ್ನೆಟ್ ನ್ಯೂರಲ್ ವೆದರ್ ಮಾಡೆಲ್ ಬಳಸುತ್ತದೆ. ಗ್ರಾಫ್ಕಾಸ್ಟ್ ಕೂಡ ಸುದ್ದಿಯಲ್ಲಿರುವ AI ತಂತ್ರಜ್ಞಾನದ ವೆದರ್ ಮಾಡೆಲ್ ಆಗಿದೆ. ವೆದರ್ ಫೋರ್ಕಾಸ್ಟ್ ತಿಳಿಯಲು ಇರುವ ಅನೇಕ ಯೂಸರ್ ಫ್ರೆಂಡ್ಲಿ ಮೊಬೈಲ್ ಆ್ಯಪ್ಗಳಲ್ಲಿ ವಿಂಡಿ ಆ್ಯಪ್ ಅನೇಕರ ಫೇವರೆಟ್ ಆ್ಯಪ್ ಆಗಿದೆ. ಕೇವಲ ಮಳೆ ಮಾತ್ರವಲ್ಲದೆ temperature, wind, waves, clouds, satellite, radar ಹೀಗೆ ಹತ್ತು ಹಲವು ಆಪ್ಷನ್ಗಳಿವೆ. ಇಲ್ಲಿ ಮೊದಲು ನೀವು ನಿಮ್ಮ ಲೊಕೇಶನ್ ಸೆಲೆಕ್ಟ್ ಮಾಡಿ, ನಂತರ ರೈನ್ ಆಪ್ಷನ್ ಸೆಲೆಕ್ಟ್ ಮಾಡಿ. ECMWF, GFS, icon ಮತ್ತು ಆಕ್ಸೆಸ್ ನಾಲ್ಕು ವೆದರ್ ಮಾಡೆಲ್ಗಳನ್ನು ಆಯ್ಕೆ ಮಾಡಬಹುದು. ECMWF ಮತ್ತು GFS ಹೆಚ್ಚು ನಿಖರವಾದ ಫಲಿತಾಂಶವನ್ನು ನೀಡುತ್ತವಾದರೂ ಫೋರ್ಕಾಸ್ಟ್ ಅವಧಿ ಹೆಚ್ಚಾದಂತೆ ಎಕ್ಯುರೆಸಿ ಕೂಡ ಕಡಿಮೆಯಾಗುತ್ತದೆ. ಮುಂದಿನ 24 ಗಂಟೆಗೆ ಸಿಗುವ ಎಕ್ಯುರೆಸಿ ನಂತರದ ದಿನಗಳಲ್ಲಿ ಇರಲ್ಲ. ಹಾಗಾಗಿ ಪ್ರತಿದಿನ ಅಪ್ಡೇಟೆಡ್ ಫೋರ್ಕಾಸ್ಟ್ ನೀಡುವುದು ಉತ್ತಮ. ಭೌಗೋಳಿಕ ಹಿನ್ನೆಲೆಯಿಂದ ಆಕ್ಸೆಸ್ ವೆದರ್ ಮಾಡೆಲ್ ನೋಡುವುದು ಕೂಡ ಉತ್ತಮ ಅಂತ ನನ್ನ ಅಭಿಪ್ರಾಯ. ಇಲ್ಲಿರುವ ರೇಡಾರ್ ಪ್ಲಸ್ ಕೂಡ ಒಂದು ಉತ್ತಮವಾದ ಫೀಚರ್ ಆಗಿದೆ. ಮಳೆ ಮುನ್ಸೂಚನೆ ತಿಳಿಯಲು ಇನ್ನು ಮುಂದೆ ಮಳೆ ನಕ್ಷತ್ರವಲ್ಲ, ಮಳೆ ಆ್ಯಪ್ ನೋಡಿ. ತಲೆಬುಡ ಇಲ್ಲದ ವಾರ ಭವಿಷ್ಯ ತಿಳಿಯುವ ಬದಲು ವಿಂಡಿ ಆ್ಯಪ್ನಲ್ಲಿ ಹವಾಮಾನದ ಮುನ್ಸೂಚನೆಯನ್ನು ತಿಳಿಯಿರಿ. ಧನ್ಯವಾದಗಳು.